ನಮಸ್ತೆ, Yoga with Yogish ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಇವತ್ತಿನ ವಿಡಿಯೋ ಈ ಜೋಳದ ಗುಂಡಿಗೆಯ ಮೇಲೆ. ಇದು ನೀವೆಲ್ಲ ನೋಡಿದ್ದೀರಿ, ಇದು ನೀವು ತಿಂದು ಇರ್ತೀರಾ, ರೋಸ್ಟ್ ಮಾಡಿ ತಿಂತೀರಾ ಅಥವಾ ಬೇಯಿಸ್ಕೊಂಡು ತಿಂತೀರಾ, ಅಥವಾ ಈ ತರ ಜೋಳವನ್ನು ತೆಗೆದು ಸಲಾಡಿಗೆ ಹಾಕೊಂಡು ಸಹ ಕೆಲವರೆಲ್ಲ ತಿಂತಾರೆ. ಏನಪ್ಪ ಇದೇನ್ ದೊಡ್ಡ ವಿಷಯ, ಈ ಜೋಳದ ಗುಂಡಿಗೆ ಇದೆಂತ ಇದರಲ್ಲಿ ಇವರೆಂತ ವಿಡಿಯೋ ಮಾಡ್ತಾರಂತ ನೀವು ಎಣಿಸಿರ್ಬೋದು. ಆದರೆ ನಮ್ಮ ಇವತ್ತಿನ ವಿಡಿಯೋ ಈ ನಾವು ಏನ್ ಜೋಳ ತಿಂತೇವೋ ಅದರ ಮೇಲಲ್ಲ, ಆದರೆ ನಾವು ಯಾವ ವಸ್ತುವನ್ನು ಈ ಜೋಳದ ಗುಂಡಿಕೆಯಿಂದ ಕಸ ಅಂತ ತೆಗೆದು ಬಿಸಾಡ್ತೇವೋ ಅದರ ಮೇಲೆ ಇವತ್ತು ವಿಡಿಯೋ. ಈ ಜೋಳದ ಗುಂಡಿಕೆಯಲ್ಲಿ ನಾವು ಏನ್ ಬಿಸಾಡ್ತೇವೆ ಕಸ, ಮತ್ತೆ ಅದರಿಂದ ಹೇಗೆ ನಾವು ಅದನ್ನು ಯೂಸ್ ಮಾಡ್ಬೋದು ನೋಡಿ ಸ್ನೇಹಿತರೆ. ಈಗ ಒಚ್ಚಿದ ಜೋಳದ ಗುಂಡಿಕೆಯನ್ನು ನಿಮ್ಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಇದು ಒಚ್ಚಿದೆ, ಹೌದಾ? ಈ ಒಚ್ಚಿದಾಗ ಏನಾಗ್ತದೆ, ಇದರಲ್ಲಿ ನೋಡಿ ಕೆಲವು ಕೂದಲಿದೆ, ಕೂದಲು ಹಾಗೆ ಇದೆ. ಇಲ್ಲಿ ನೋಡಿ, ಒಚ್ಚಿದಾಗ ಈ ಕೂದಲಿರ್ತದೆ ಅದರಲ್ಲಿ. ನಾವೇನ್ ಮಾಡ್ತೇವೆ, ಅದನ್ನು ತೆಗೆದು ಈಗ ಬಿಸಾಡ್ತೇವೆ, ಪೂರ ಕೆಳಗೆ ಬಿಸಾಡಿ ನಂತರ ಈ ಜೋಳವನ್ನು ಉಪಯೋಗ ಮಾಡ್ತೇವೆ. ಆದರೆ ಈಗ ನಾವು ಈ ಕೂದಲನ್ನು ಬಿಸಾಡ್ತೇವಲ್ಲ, ಇದನ್ನ ಇದರಿಂದ ಏನು ಉಪಯೋಗ ಇದೆ, ಹಾಗೆ ಯಾವ ಸಮಸ್ಯೆಯಲ್ಲಿ ನಾವು ಇದನ್ನು ಉಪಯೋಗಿಸಬಹುದು, ಅದರ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ಯಾಕಂದ್ರೆ ಹೆಚ್ಚಿನವರಿಗೆ ಈ ವಿಷಯ ಗೊತ್ತಿರುವುದಿಲ್ಲ. ಸ್ನೇಹಿತರೆ, ಇಂದಿನ ದಿನ ಎಷ್ಟೋ ಜನ ಕಿಡ್ನಿ ಸಮಸ್ಯೆಯಿಂದ ಬಳಸ್ ಬಳಲ್ತಾ ಇದ್ದಾರೆ ಹಾಗೂ ಮೂತ್ರ ಸಂಬಂಧಿ ಅನೇಕ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅದು ಯಾವ ರೀತಿ ಸಮಸ್ಯೆ ಆಗುವುದಂದ್ರೆ, ಮೂತ್ರದಲ್ಲಿ ಇನ್ಫೆಕ್ಷನ್ ಆಗುವುದು, ಮೂತ್ರದಲ್ಲಿ ಬ್ಯಾಕ್ಟೀರಿಯಾ ಆಗುವುದು, ಮೂತ್ರ ಮಾಡುವಾಗ ಉರಿ ಬರುವುದು, ಉರಿ ಉರಿ ಬರುವುದು, ಉರಿ ಮೂತ್ರ ಅಂತ ಹೇಳ್ತೇವೆ. ಮತ್ತೆ ಮೂತ್ರ ನಿಂತು ನಿಂತು ಬರುವುದು, ಸರಿಯಾಗಿ ಮೂತ್ರ ಬರದೆ ಅವರಿಗೆ ನಿಂತು ನಿಂತು ಮೂತ್ರ ಬರುವುದು. ಹಾಗೂ ಯೂರಿನಲ್ಲಿ ನಾವು ಮೂತ್ರ ಮಾಡುವಾಗ ಅದರ ರಭಸ ಅದು ಸರಾಗವಾಗಿ ಬರುವುದಿಲ್ಲ, ರಭಸ ಕಮ್ಮಿ ಇರ್ತದೆ, ಅದರದ್ದು ಫೋರ್ಸ್ ಉಂಟಲ್ಲ ಮೂತ್ರದ್ದು, ಅದು ಕಮ್ಮಿ ಇರ್ತದೆ. ಹಾಗೂ ಕೆಲವರಿಗೆ ಕಿಡ್ನಿ ಫಂಕ್ಷನ್ ತುಂಬಾ ಕಮ್ಮಿ ಇರ್ತದೆ. ಈಗ ಇಷ್ಟೆಲ್ಲ ಸಮಸ್ಯೆಗೆ ಈ ಬಿಸಾಡುವಂತ ವಸ್ತು ಹೇಗೆ ಸಹಾಯ ಮಾಡ್ತದೆ, ಅದೇ ಇವತ್ತಿನ ವಿಡಿಯೋ. ನೋಡಿ ಸ್ನೇಹಿತರೆ, ಇದು ನಮ್ಮ ಜೋಳದ ಗುಂಡೆಯ ಒಳಗಿನ ಬಿಸಾಡುವ ವಸ್ತು, ಅಂದ್ರೆ ಅದರ ಕೂದಲು. ಇದನ್ನ ನಾವು ಯಾವ ರೀತಿ ಉಪಯೋಗ ಮಾಡಬೇಕು ನೋಡಿ.
ಆ ಯಾರಿಗೆ ಇದೆಲ್ಲ ಸಮಸ್ಯೆ ಇರ್ತದೋ ಅವ್ರು ಏನ್ ಮಾಡ್ಬೇಕು, ಎರಡು ಲೀಟರ್ ನೀರಿಗೆ ಒಂದು ಇಪ್ಪತ್ತೈದರಿಂದ ಐವತ್ತು ಗ್ರಾಂ ಈ ಕೂದಲನ್ನು ಹಾಕಿ ಕುದಿಸ್ಬೇಕು. ಎಷ್ಟು ಕುದಿಸ್ಬೇಕಂದ್ರೆ ಎರಡು ಲೀಟರ್ ನೀರು ಒಂದು ಲೀಟರ್ ಆಗುವವರೆಗೆ ಕುದಿಸ್ಬೇಕು. ನಂತರ ಅದನ್ನು ತಣಿಸಿ ಗಾಳಿಸ್ಕೊಂಡು ಗಾಳಿಸಿ ಆ ಉಳಿದ ಒಂದು ಲೀಟರ್ ನೀರನ್ನು ನೀವು ಕುಡಿಬೇಕು. ಒಂದು ಲೀಟರ್ ನೀರು ಖಾಲಿ ಆಗೋವರೆಗೆ ಕುಡಿಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಅತಿ ಉತ್ತಮ. ಯಾಕಂದ್ರೆ ಖಾಲಿ ಹೊಟ್ಟೆಯಲ್ಲಿ ನಿಮಗೆ ಒಂದ್ ಲೀಟರ್ ನೀರು ಕುಡಿಯುವುದಿಲ್ಲ, ಗೊತ್ತುಂಟು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ಕುಡೀರಿ. ನಂತರ ಉಳಿದ ನೀರನ್ನು ಆ ನೀರು ಖಾಲಿ ಆಗೋರವರೆಗೆ, ಒಂದ್ ಲೀಟರ್ ಖಾಲಿ ಆಗೋರವರೆಗೆ ಕುಡೀರಿ. ಅದರ ನಂತರ ನೀವು ಬೇರೆ ನೀರನ್ನು ಕುಡಿಬಹುದು. ಯಾಕಂದ್ರೆ ದಿನಕ್ಕೆ ಒಂದ್ ಲೀಟರ್ ನೀರು ಯಾರಿಗೂ ಸಾಕಾಗುದಿಲ್ಲ. ಮಿನಿಮಮ್ ಅಂದ್ರೆ ಎರಡರಿಂದ ಎರಡೂವರೆ ಲೀಟರ್ ನೀರು, ಎರಡೂವರೆ ಅಥವಾ ಮೂರು ಲೀಟರ್ ನೀರು ನೀರು ನೀವು ಕುಡಿಬೇಕು ದಿನದಲ್ಲಿ. ಈ ಒಂದ್ ಲೀಟರ್ ಖಾಲಿ ಆಗೋರವರೆಗೆ ಈ ನೀರು ಕುಡೀರಿ, ನಂತರ ಬೇರೆ ನೀರು ಕುಡಿಬಹುದು. ಈಗ ಆ ನೀರು ಕುಡಿಯುವುದರಿಂದ ಏನಾಗ್ತದೆ ಸ್ನೇಹಿತರೆ, ನಿಮಗೆ ಮೂತ್ರದಲ್ಲಿ ಇನ್ಫೆಕ್ಷನ್ ಇದ್ರೆ ಅದು ಕಮ್ಮಿ ಮಾಡಿಸ್ತದೆ, ಮೂತ್ರದಲ್ಲಿ ಬ್ಯಾಕ್ಟೀರಿಯಾ ಇದ್ರೆ ಕಮ್ಮಿ ಮಾಡಿಸ್ತದೆ, ಮೂತ್ರದಲ್ಲಿ ಉರಿ ಇದ್ರೆ ಆ ಉರಿ ಕಮ್ಮಿ ಆಗ್ತದೆ, ಮೂತ್ರ ನಿಂತು ನಿಂತು ಬರ್ತಾ ಇದ್ರೆ ಅದು ಸಹ ಸರಗವಾಗಿ ಬರ್ಲಿಕ್ಕೆ ಸಹಾಯ ಮಾಡ್ತದೆ, ಮೂತ್ರದ ವೇಗ ಹೆಚ್ಚಿಸ್ತದೆ. ಮತ್ತೆ ಕಿಡ್ನಿ ಫಂಕ್ಷನ್, ಈಗ ಈಗ ಕಿಡ್ನಿ ಸಮಸ್ಯೆ ಇದ್ದವರಿಗೆ ಕಿಡ್ನಿಯಲ್ಲಿ ಫಂಕ್ಷನ್ ಕಮ್ಮಿ ಇರ್ತದೆ. ಅತಿ ಕಮ್ಮಿ ಆದ್ರೆ ಕಿಡ್ನಿ ಸಹ ತೆಗೆಯುವ ಪರಿಸ್ಥಿತಿ ಬರಬಹುದು. ಆ ಕಿಡ್ನಿ ಫಂಕ್ಷನ್ ಸಹ ಜಾಸ್ತಿ ಮಾಡ್ಲಿಕ್ಕೆ ಇದು ಸಹಾಯ ಮಾಡ್ತದೆ. ನೋಡಿ, ಯಾವುದು ಕಸ ಅಂತ ನಾವು ಬಿಸಾಡ್ತೇವೋ ಆ ಕಸದಿಂದ ಎಷ್ಟು ಪ್ರಯೋಜನ ಇದೆ ಅಂತ ಇವತ್ತು ನೀವು ತಿಳ್ಕೊಳ್ಳಿ. ಈ ನೀವು ಮನೆಯಲ್ಲಿ ಜೋಳ ತಂದ್ರೆ ಇದನ್ನು ಬಿಸಾಡ್ಲಿಕ್ಕೆ ಹೋಗ್ಬೇಡಿ, ಇದನ್ನು ಈ ರೀತಿ ಮಾಡಿ ಕುಡೀರಿ, ನಿಮಗೆ ತುಂಬಾ ಉಪಯೋಗ ಇದರಿಂದ ಇದೆ. ನೋಡಿ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೀವ್ ಎಣಿಸ್ಬಹುದು, ಅರೆ ಇದರಿಂದೆಲ್ಲ ಏನಾಗ್ತದೆ ಅಂತ. ಯಾಕಂದ್ರೆ ನಾನು ತುಂಬಾ ಜನರಿಗೆ ಹೇಳಿದ್ದೆ, ತುಂಬಾ ಜನರು ಇದನ್ನು ಉಪಯೋಗಿಸಿ ನೋಡಿದ್ದಾರೆ, ತುಂಬಾ ಜನರಿಗೆ ಉಪಯೋಗವಾಗಿದೆ. ನಾನು ಹೇಳುದಿಷ್ಟೇ, ನೀವು ಸಹ ಇದನ್ನು ಉಪಯೋಗ ಮಾಡಿ. ಯಾಕಂದ್ರೆ ಇದು ಉಪಯೋಗ ಮಾಡಿ ನೋಡ್ಲಿಕ್ಕೆ ಏನಪ್ಪಾ, ಯಾಕಂದ್ರೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೀವು ಒಂದು ಹದಿನೈದು ದಿನ ಒಂದ್ ತಿಂಗಳು ಉಪಯೋಗ ಮಾಡಿ ನೋಡಿ, ನಿಮಗೆ ನಿಮಗೇನಾದ್ರೂ ಚೇಂಜಸ್ ಬರ್ತಾ ಇದ್ರೆ ನೀವು ಬಿಟ್ಟು ಬಿಡಿ, ತೊಂದ್ರೆ ಇಲ್ಲ. ಯಾಕಂದ್ರೆ ಚೇಂಜಸ್ ಖಂಡಿತ ಬರ್ತದೆ, ನಿಮ್ಗೆ ಉಪಯೋಗ ಆಗಿಯೇ ಆಗ್ತದೆ. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೇನೆ, ನಿಮ್ಗೆ ಉಪಯೋಗ ಆಗಿಯೇ ಆಗ್ತದೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೀವು ಮೊದ್ ನಿಮಗೆ ಡೌಟ್ ಇದ್ರೆ ಇದನ್ನ ಉಪಯೋಗ ಮಾಡಿ ನೋಡಿ, ನಿಮ್ಗೆ ಬೆನಿಫಿಟ್ ಆಗಿಯೇ ಆಗ್ತದೆ. ಸ್ನೇಹಿತರೆ, ಇವತ್ತು ನಾವು ಏನು ಕಸ ಅಂತ ಬಿಸಾಡ್ತೇವೋ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೇನೆ. ನೀವು ಇದನ್ನ ಇನ್ನೊಬ್ರಿಗೂ ತಿಳಿಸಿ, ಈ ವಿಡಿಯೋನ ಇನ್ನೊಬ್ರಿಗೂ ಶೇರ್ ಮಾಡಿ. ಯಾರಿಗೆ ಕಿಡ್ನಿ ಸಮಸ್ಯೆ ಸಮಸ್ಯೆ ಇದೆಯೋ ಅವರಿಗೆ ತುಂಬಾ ಉಪಯೋಗವಾಗಲಿ. ಹಾಗೆ ನಮ್ಮ ಚಾನಲ್ ಚಾನಲ್ ಅನ್ನು ನೀವು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾವು ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗುವ. ನಮಸ್ತೆ.